ಚೂಚು ಮತ್ತು ಗೆಳೆಯರ ಕತೆಗಳು.
ಕಸ್ಲಿ ಯಾವಾಗ್ಲೂ ತುಂಬಾ ಸಿಡುಕ್ತಿದ್ದ. ಅವನು ಎಲ್ಲದ್ರಲ್ಲೂ ಬರೀ ತಪ್ಪು ಹುಡುಕ್ತಿದ್ದ.
ಅಯ್ಯೋ, ಈ ಕುಷನ್ ಇನ್ನು ಸಾಫ್ಟ್ ಆಗಿರ್ಬೇಕಿತ್ತು. ಅಯ್ಯೋ, ಈ ಐಸ್ ಕ್ರೀಮ್ ಒಂಚೂರು ಚೆನ್ನಾಗಿಲ್ಲ. ಚೀಕಾ, ನೀನ್ ನನಗ್ ಕೊಟ್ಟಿದ್ ಗಿಫ್ಟ್ ಒಂಚೂರು ಚೆನ್ನಾಗಿರ್ಲಿಲ್ಲ. ಹಾ,
ಅವನ್ ನಡವಳಿಕೆಯಿಂದ ಅಮ್ಮಂಗೆ ತುಂಬಾ ಚಿಂತೆ ಆಗ್ತಿತ್ತು.
ಕಸ್ಲಿ ಎಲ್ಲದರಲ್ಲೂ ಬರೀ ತಪ್ಪೇ ಹುಡುಕ್ತಾನೆ. ತುಂಬಾ ಒರಟಾಗಿ ಮಾತಾಡ್ತಾನೆ. ಆ ಥರ ಮಾಡ್ದಾಗ ಬೇರೆಯವ್ರು ಏನ್ ಅನ್ಕೋತಾರೆ ಅಂತ ಅವನಿಗೆ ಅರ್ಥ ಆಗ್ಬೇಕು.
ಒಂದಿನ ಕಸ್ಲಿ ಅಮ್ಮಂಗೆ ಒಳ್ಳೆ ಉಪಾಯ ಹೊಳೀತು. ಅವರು ಚೂಚು ಮತ್ತೆ ಕಸ್ಲಿ ಫ್ರೆಂಡ್ಸ್ ಜೊತೆ ಮಾತಾಡಿದ್ರು.
ನೀವು ನಂಗೆ ಸಹಾಯ ಮಾಡ್ಬೇಕು ಮಕ್ಕಳ.
ನಿನ್ ಫ್ರೆಂಡ್ಸ್ನೆಲ್ಲ ಒಂದಿನ ಮನೆ ಕರಿ ಅಂತ ಅಮ್ಮ ಕಸ್ಲಿಗೆ ಹೇಳಿದ್ರು.
ಕಸ್ಲಿ, ನಾಳೆ ನಿನ್ ಫ್ರೆಂಡ್ಸ್ನ ನಮ್ಮನೆಗೆ ಬರಕ್ ಹೇಳು. ನೀವೆಲ್ಲ ಒಟ್ಟಿಗೆ ಆಟ ಆಡ್ಬಹುದು. ನಾನು ನಿಮ್ಗೆ ಕುಕೀಸ್ ಮತ್ತೆ ಚಾಕ್ಲೇಟ್ ಮಿಲ್ಕ್ ಶೇಕ್ ಮಾಡೋಕೆ ಹೆಲ್ಪ್ ಮಾಡ್ತೀನಿ.
ಇದು ಒಳ್ಳೆ ಐಡಿಯಾ ಅಮ್ಮ.
ಕಸ್ಲಿಗೆ ಈ ಐಡಿಯಾ ಇಷ್ಟ ಆಗಿ ಅವನ್ ಫ್ರೆಂಡ್ಸನ್ನೆಲ್ಲ ಮನೆಗೆ ಕರ್ದ.
ನೀವೆಲ್ರೂ ನಾಳೆ ನಮ್ಮ ಮನೆಗ್ ಬನ್ನಿ, ನಾವೆಲ್ಲ ಇಲ್ಲೇ ಆಟ ಆಡೋಣ.
ಮಾರನೇ ದಿನ ಬೆಳಗ್ಗೆ ಕಸ್ಲಿ ಅವನ್ ಎಲ್ಲಾ ಫೇವ್ರೆಟ್ ಆಟದ ಸಾಮಾನ್ಗಳ್ನು ಹೊರಗ್ ತೆಗ್ದ.
ನಾವ್ ಈ ಎಲ್ಲ ಆಟ ಸಾಮಾನ್ ಜೊತೆಗೆ ಚೆನ್ನಾಗ್ ಆಟ ಆಡ್ಬೋದು.
ಆಮೇಲೆ ಅವನು ಕುಕ್ಕೀಸ್ ಮತ್ತೆ ಚಾಕ್ಲೇಟ್ ಮಿಲ್ಕ್ ಶೇಕ್ ತಯಾರಿಸ್ದ.
ಹ್ಮ್
ಅದಾದ್ಮೇಲೆ ಅವನ್ ಫ್ರೆಂಡ್ಸ್ ಜೊತೆ ಆಟಾಡೋಕೆ ನಡುಮನೆ ಸಿದ್ಧ ಮಾಡ್ದ. ಸ್ವಲ್ಪ ಹೊತ್ತಲ್ಲೇ ಅವನ್ ಫ್ರೆಂಡ್ಸ್ ಎಲ್ಲ ಆಟಾಡಕ್ ಬಂದ್ರು.
Hi Cussly. Hi my dear friends, ಬನ್ನಿ ಆಟ ಆಡೋಣ.
ಕಸ್ಲಿ ಅವನ್ ಆಟದ್ ಸಾಮಾನ್ ತಗೊಂಡ್ ಬಂದ.
ಇದೆಲ್ಲ ನನ್ನ ಫೇವ್ರೆಟ್ ಆಟ ಸಾಮಾನ್ಗಳು. ಬನ್ನಿ ಇದ್ರಲ್ಲಿ ಆಟ ಆಡೋಣ.
ಇದು ಚಾಚಾ ಮತ್ತೆ ಚೀಕಾಗೆ ಇಷ್ಟ ಆಗ್ಲಿಲ್ಲ.
ನನಗೆ ಒಳಗಡೆ ಆಟ ಆಡಕ್ ಇಷ್ಟ ಇಲ್ಲ ಕಸ್ಲಿ, ನಾನ್ ಹೊರಗ್ ಆಟ ಆಡ್ತೇನೆ.
ಹಾ,
ನನ್ಗೆ ನಿನ್ ಆಟ ಸಾಮಾನ್ ಯಾವ್ದೂ ಇಷ್ಟ ಆಗ್ಲಿಲ್ಲ. ಅದ್ ಯಾವ್ದೂ ಚೆನ್ನಾಗಿಲ್ಲ.
ಹಾ,
ಕಸ್ಲಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಅವನಿಗೆ ಚಾಚಾ ಮತ್ತೆ ಚೀಕಾ ತುಂಬಾ ಅತಿ ಮಾಡ್ತಿದ್ದಾರೆ ಅನ್ನಿಸ್ತು. ಆಮೇಲೆ ಕಸ್ಲಿ ಅವ್ನ್ ಮಾಡಿದ ಕುಕ್ಕೀಸ್ ಮತ್ತೆ ಮಿಲ್ಕ್ ಶೇಕ್ ತಂದ.
ನೀವೆಲ್ಲ ಇಲ್ಲಿ ನೋಡಿ, ನಾನು ಕುಕ್ಕೀಸ್ ಮಾಡಿದ್ದೀನಿ. ನಮ್ಮೆಲ್ಲರಿಗೂ ಚಾಕ್ಲೇಟ್ ಮಿಲ್ಕ್ ಶೇಕ್ ತಂದಿದ್ದೀನಿ. ಇದೆಲ್ಲ ನಿಮಗೆ ಇಷ್ಟ ಆಗತ್ತೆ.
ಎಲ್ರೂ ಕುಕ್ಕೀಸ್ ಮತ್ತೆ ಮಿಲ್ಕ್ ಶೇಕ್ ತಗೊಂಡ್ರು. ಆದ್ರೆ ಸ್ವಲ್ಪ ಹೊತ್ತಲ್ಲೇ ಅವರೆಲ್ಲ ಗೊಣ್ಗಾಡೋಕೆ ಶುರು ಮಾಡಿದ್ರು.
ಈ ಕುಕ್ಕಿ ತುಂಬಾ ಗಟ್ಟಿ ಇದೆ. ಈ ಕುಕ್ಕಿ ಯಾಕೆ ಇಷ್ಟೊಂದ್ ಮೆತ್ತಗಿದೆ?
ಈ ಮಿಲ್ಕ್ ಶೇಕ್ ಅಲ್ಲಿ ಜಾಸ್ತಿ ಮಿಲ್ಕೇ ಇಲ್ಲ.
ನನ್ ಮಿಲ್ಕ್ ಶೇಕ್ಗೆ ಇನ್ನ ಸ್ವಲ್ಪ ಚಾಕ್ಲೇಟ್ ಬೇಕಿತ್ತು.
ಹಾ,
ಅವನ್ ಫ್ರೆಂಡ್ಸ್ ಪ್ರತಿಯೊಂದ್ರಲ್ಲೂ ತಪ್ಪು ಹುಡ್ಕಾಡೋದನ್ನ ನೋಡಿ ಕಸ್ಲಿಗೆ ತುಂಬಾನೇ ಬೇಜಾರಾಯ್ತು. ಅವನು ಫ್ರೆಂಡ್ಸ್ ಜೊತೆ ಖುಷಿಯಾಗಿ ಆಟ ಆಡ್ಬೇಕು ಅಂತ ಅನ್ಕೊಂಡಿದ್ದ. ಆದ್ರೆ ಅವರು ಅವನ್ ಎಲ್ಲಾ ವಸ್ತುಗಳಲ್ಲೂ ತಪ್ಪು ಹುಡುಕ್ತಿದ್ರು.
ಇಲ್ಲಿ ಚಳಿ ಜಾಸ್ತಿ ಇದೆ.
ಇಲ್ಲ, ನಂಗ್ ತುಂಬಾ ಸೆಕೆ ಆಗ್ತಿದೆ.
ಈ ಸೋಫಾ ನಂಗೆ ಇಷ್ಟನೇ ಆಗ್ತಿಲ್ಲ, ಇದು ತುಂಬಾ ಗಟ್ಟಿ ಇದೆ.
ಹಾ ಹಾ.
ಅವನ್ ಫ್ರೆಂಡ್ಸ್ ಯಾಕೆ ಈ ಥರ ಮಾಡ್ತಿದ್ದಾರೆ ಅಂತ ಕಸ್ಲಿಗೆ ಅರ್ಥ ಆಗ್ಲಿಲ್ಲ. ಅವನಿಗೆ ತಲೆ ತಿರ್ಗೋಕೆ ಶುರು ಆಯ್ತು. ಅದಕ್ಕೆ ಅವನು ಏನೂ ಮಾಡ್ದೆ ಸುಮ್ನೆ ಕೂತ್ಕೊಂಡ್ಬಿಟ್ಟ. ಫ್ರೆಂಡ್ಸು ವಾಪಸ್ ಹೋದ್ಮೇಲೆ ಕಸ್ಲಿ ಅಮ್ಮನ್ ಹತ್ರ ಹೋದ.
ಅಮ್ಮ, ನನ್ ಫ್ರೆಂಡ್ಸ್ ಇವತ್ತು ತುಂಬಾ ಒರಟಾಗಿ ನಡ್ಕೊಂಡ್ರು. ಅವ್ರು ಎಲ್ಲಾದ್ರಲ್ಲೂ ತಪ್ಪು ಹುಡುಕ್ತಾ ಇದ್ರು. ನನಗೇನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ನನಗ್ ಅವ್ರ ಥರ ಆಗೋಕ್ ಇಷ್ಟ ಇಲ್ಲ. ನಾನಿನ್ ಯಾವತ್ತೂ ಎಲ್ಲದ್ರಲ್ಲೂ ಸುಮ್ ಸುಮ್ನೆ ತಪ್ಪು ಹುಡ್ಕಲ್ಲ.
ಅಮ್ಮನ್ ಐಡಿಯಾ ಕೆಲ್ಸ ಮಾಡಿತ್ತು. ಅವತ್ತಿಂದ ಕಸ್ಲಿ ಸುಮ್ ಸುಮ್ನೆ ಚಾಡಿ ಹೇಳೋದನ್ನ ಬಿಟ್ಬಿಟ್ಟ.
ಚೂಚು ಮತ್ತೆ ಚಾಚಾ ಎಲ್ರಿಗೂ ತುಂಬಾ ಗೌರವ ಕೊಡ್ತಿದ್ರು. ಅವ್ರ ಮನೇಲಿ ಕೆಲ್ಸ ಮಾಡೋರ್ನ ಬಹಳ ಪ್ರೀತಿಯಿಂದ ಮಾತಾಡ್ಸ್ತಿದ್ರು.
Good morning.
Good morning ಮಕ್ಕಳ.
ನಮ್ ಗಾರ್ಡನ್ನ ಎಷ್ಟ್ ಚೆನ್ನಾಗಿ ನೋಡ್ಕೊಂತಿರೋದಕ್ಕೆ ತುಂಬಾ thanks.
You are welcome.
ಆದ್ರೆ ಯಾವಾಗ್ಲೂ ಕಸ್ಲಿ ಹಾಗೆ ಮಾಡ್ತಿರ್ಲಿಲ್ಲ.
ಹಾ, ಹೇ, ಇಲ್ ಕೇಳು, ನನ್ ದಾರಿಗಡ್ಡ ನಿಲ್ಬೇಡ.
ಹಾ
ಹಾ
ಥೂ, ಕೊಳ್ಕ ನೀನು ವಾಸನೆ ಬರ್ತಿದ್ಯಾ?
ಹಾ
ಹೋಗು ಇಲ್ಲಿಂದ ಬೇಗ.
ಹಾ.
ವ್ಯಾಕ್, ಈ ಸೂಪು ತುಂಬಾ ಕೆಡ್ತಾಗಿದೆ.
ಹಾ
ನಿನಗ್ ಒಂಚೂರು ಅಡ್ಗೆ ಮಾಡಕ್ ಬರಲ್ಲ.
ಹಾ ಹಾ
ಕಸ್ಲಿ ನಡವಳಿಕೆಯಿಂದ ಅಮ್ಮಂಗೆ ತುಂಬಾ ಬೇಜಾರಾಗಿತ್ತು. ಅವನು ಎಲ್ರಿಗೂ ಗೌರವ ಕೊಟ್ಟು ಪ್ರೀತಿಯಿಂದ ಮಾತಾಡ್ಬೇಕು ಅನ್ನೋದೇ ಅವ್ರ ಆಸೆ. ಅದಕ್ಕೆ ಒಂದಿನ ಅವರು ಕಸ ಗುಡ್ಸೋರು, ಕಸ ತೆಗಿಯೋರು, ಗಾರ್ಡನರ್ ಮತ್ತೆ ಅಡ್ಗೆಯವ್ರನ್ನ ಕರೆದು ಕೆಲ್ಸಕ್ಕೆ ಬರ್ಬೇಡಿ ಅಂತ ಹೇಳಿದ್ರು.
ನೀವೆಲ್ರೂ ಸ್ವಲ್ಪ ದಿನ ರಜಾ ತಗೊಳ್ಳಿ, ಕೆಲ್ಸಕ್ಕೆ ಬರ್ಬೇಡಿ. ನಾನು ಕಸ್ಲಿಗೆ ನಿಮ್ಮ ಮಹತ್ವ ಏನು ಅಂತ ಕಲಿಸ್ಲೇಬೇಕು.
ಬೆಳಿಗ್ಗೆ ಎದ್ದಾಗ ಕಸ್ಲಿಗೆ ಮನೆಯೆಲ್ಲ ಗಲೀಜಾಗಿರೋದು ಕಾಣಿಸ್ತು.
ಇಲ್ ನೋಡಿ, ಇಲ್ಲೆಲ್ಲ ಎಷ್ಟೊಂದ್ ಕಸ ಬಿದ್ದಿದೆ. ಸ್ಟೀವನ್ ಎಲ್ಲಿಗೋದ? ಯಾಕಿದೆ ನೀನು ಕ್ಲೀನ್ ಮಾಡಿಲ್ಲ?
ಕಸ್ಲಿ, ಸ್ಟೀವನ್ ಇನ್ಮೇಲೆ ಕೆಲ್ಸಕ್ ಬರಲ್ಲ. ಇವತ್ತಿಂದ ನೀನೇ ಮನೆಯೆಲ್ಲ ಕ್ಲೀನ್ ಮಾಡ್ಬೇಕು.
ಹಾ,
ಈಗ ಕಸ್ಲಿ ಅವನ್ ಬಿಸಾಡಿದ ಕಸನ ಅವನೇ ತೆಗಿಬೇಕಿತ್ತು.
ತುಂಬಾ ಸುಸ್ತಾಗೋಯ್ತು.
ತುಂಬಾ ಕೆಲ್ಸ ಮಾಡಿದ್ರಿಂದ ಕಸ್ಲಿಗೆ ಹಸ್ವಾಗ್ತಾ ಇತ್ತು. ಅವನು ಟೇಬಲ್ ಮೇಲೆ ಕೂತ್ಕೊಂಡು ಊಟ ಬೇಕು ಅಂತ ಕೇಳ್ದ.
ನನ್ಗೆ ತುಂಬಾ ಹಸಿವಾಗ್ತದೆ. ಆಂಡಿ, ನಾನು ಊಟ ತಗೊಂಬಾ.
ಅದು ಸಾಧ್ಯ ಇಲ್ಲ ಕಸ್ಲಿ. ಇನ್ಮೇಲೆ ಆಂಡಿ ಕೆಲ್ಸಕ್ ಬರೋದಿಲ್ಲ. ನಿನ್ನೂಟ ನೀನೇ ತಯಾರ್ ಮಾಡ್ಕೋಬೇಕು.
ಏನು?
ಈಗ ಕಸ್ಲಿ ಅವನ ಅಡ್ಗೆ ಅವನೇ ಮಾಡ್ಕೋಬೇಕಾಯ್ತು. ಅವನು ಕಸ ಎಸೆಯೋಕೆ ಅಂತ ಹೊರ್ಗಡೆ ಬಂದಾಗ ಹೊರ್ಗಡೆ ಇದ್ದ ಕಸದ್ ಬುಟ್ಟಿ ಆಗ್ಲೇ ತುಂಬ ಹೋಗಿರೋದನ್ನ ಅವನು ನೋಡ್ದ. ಅದ್ರಿಂದ ತುಂಬಾ ಕೆಟ್ಟ ವಾಸನೆ ಬರ್ತಾ ಇತ್ತು.
ಅಯ್ಯೋ, ಸ್ಯಾಂಡಿ ಎಲ್ಲಿಗೋದ? ಅವನ್ ಯಾಕೆ ಈ ಕಸ ನಿನ್ನೂ ತೆಗ್ದಿಲ್ಲ? ಇಲ್ಲಿ ಎಷ್ಟೊಂದ್ ಕಸ ತುಂಬ್ಕೊಂಡಿದೆ, ಅದ್ರಿಂದ ಎಂತ ಗಬ್ಬು ವಾಸನೆ ಬರ್ತಿದೆ.
ಸ್ಯಾಂಡಿ ಇನ್ಮೇಲೆ ಕೆಲ್ಸಕ್ಕೆ ಬರಲ್ಲ ಕಸ್ಲಿ. ಇವತ್ತಿಂದ ಈ ಕಸದ್ ಬುಟ್ಟಿಯಿಂದ ನೀನೇ ಕಸ ತೆಗಿಬೇಕು.
ಹಾ,
ಹಾಗಾಗಿ ಕಸ್ಲಿ ಅವನೇ ಹೋಗಿ ಕಸದ್ ಬುಟ್ಟಿನ ಕ್ಲೀನ್ ಮಾಡ್ಬೇಕಾಯ್ತು.
ಅಯ್ಯೋ, ಈ ಕಸ ಮುಟ್ಟಿ ನನ್ ಮೈಯೆಲ್ಲ ವಾಸನೆ ಬರ್ತಿದೆ.
ಸ್ನಾನ ಆದ್ಮೇಲೆ ಕಸ್ಲಿ ಹಿತ್ಲಲ್ಲಿದ್ದಿದ್ ತೋಟಕ್ ಹೋದ. ಅಲ್ಲಿ ಹೂಗಳೆಲ್ಲ ಬಾಡ್ ಹೋಗಿದ್ವು ಮತ್ತೆ ಎಲ್ಲಾ ಕಡೆ ಕಳೆ ಬೆಳೆದ್ಬಿಟ್ಟಿದ್ವು.
ಹಾ, ಈ ತೋಟ ಯಾಕೆ ಈ ರೀತಿ ಆಗಿದೆ? ಹೂವೆಲ್ಲ ಬಾಡೋಗಿದಾವೆ. ಇಲ್ಲಿ ಎಲ್ ನೋಡಿದ್ರು ಕಳೆನೆ ತುಂಬ್ಕೊಂಡಿವೆ.
ಏನು ಮಾಡಕ್ಕಾಗಲ್ಲ ಕಸ್ಲಿ, ಜೂಲಿಯನ್ ಕೆಲ್ಸ ಬಿಟ್ಟಿದ್ರಿಂದ ಹೀಗಾಗಿದೆ. ಈಗ ನೀನೇ ಕಳೆಯೆಲ್ಲ ತೆಗೆದು ಈ ಗಿಡಗಳಿಗೆಲ್ಲ ನೀರ್ ಹಾಕ್ಬೇಕು.
ಹಾ,
ಈಗ ಕಸ್ಲಿ ಅವನೇ ಹೋಗಿ ಹೂ ತೋಟನ ನೋಡ್ಕೋಬೇಕಾಯ್ತು.
ಆ, ಅಪ್ಪ, ನನಗ್ ತುಂಬಾ ಕಷ್ಟ ಆಗ್ತಿದೆ. ಎಲ್ ಹೋದ್ರು ಈ ಸ್ಟೀಫನ್, ಜೂಲಿಯನ್, ಸ್ಯಾಂಡಿ ಮತ್ತೆ ಆಂಡಿ? ಅವ್ರು ಯಾಕ್ ಬಂದಿಲ್ಲ ಇವತ್ತು? ಯಾವಾಗ ವಾಪಸ್ ಬರ್ತಾರೆ?
ಕಸ್ಲಿ, ನಿಂಗೆ ನೆನ್ಪಿದ್ಯಾ? ನೀನ್ ಅವ್ರ ಜೊತೆ ತುಂಬಾ ಕೆಟ್ದಾಗ್ ನಡ್ಕೊಂಡೆ. ಅವ್ರೆಲ್ಲ ಎಷ್ಟು ಕಷ್ಟಪಟ್ ಕೆಲ್ಸ ಮಾಡ್ತಾರೆ. ನೀನ್ ಸರಿಯಾಗ್ ಮಾತಾಡ್ಸಿಲ್ಲ ಅಂದ್ರೆ ಅವ್ರ್ ಮತ್ಯಾವತ್ತೂ ವಾಪಸ್ ಬರಲ್ಲ.
ಹಾ,
ಅವ್ರ್ ಕೆಲ್ಸ ಎಷ್ಟು ಮುಖ್ಯ ಅನ್ನೋದನ್ನ ಅಮ್ಮ ಕಸ್ಲಿಗೆ ತಿಳಿಸ್ಕೊಟ್ರು.
ಇವರೆಲ್ಲ ನಮ್ಗೋಸ್ಕರ ಕಷ್ಟಪಟ್ ಕೆಲ್ಸ ಮಾಡ್ತಾರೆ ಕಸ್ಲಿ. ಆದ್ರೆ ನೀನು ಅವ್ರಿಗೆ ಗೌರವ ಕೊಟ್ಟಿಲ್ಲ, ಅವರನ್ನ ಪ್ರೀತಿಯಿಂದ ಮಾತಾಡ್ಸಿಲ್ಲ.
ನಾನ್ ತಪ್ಪು ಮಾಡ್ಬಿಟ್ಟೆ ಅಮ್ಮ. ಅವ್ರ ಕೆಲ್ಸ ಎಷ್ಟು ಮುಖ್ಯ ಅಂತ ಈಗ ಅರ್ಥ ಆಯ್ತು. ನಾನ್ ಪ್ರಾಮಿಸ್ ಮಾಡ್ತೀನಿ, ಇನ್ಮೇಲೆ ನಾನು ಒಳ್ಳೆಯವನಾಗಿರ್ತೀನಿ, ಅವ್ರಿಗೆ ತುಂಬಾ ಮರ್ಯಾದೆ ಕೊಡ್ತೀನಿ. ಅವ್ರಿಗೆ ವಾಪಸ್ ಬರಕ್ ಹೇಳಮ್ಮ.
ಹ್ಮ್.
ಅವತ್ ಸಾಯಂಕಾಲ ಕಸ್ಲಿ ಅವ್ರಿಗೆಲ್ಲ thank you letter ಬರೀತಾ ಕಾಲ ಕಳ್ದ. ಮಾರನೇ ದಿನ ಬೆಳಗ್ಗೆ ಕಸ್ಲಿ ಅಮ್ಮನ್ ಜೊತೆ ಹೊರ್ಗಡೆ ಹೋಗಿ ಅವ್ರಿಗೆಲ್ಲ ಹೂಗಳು ಮತ್ತೆ ಗಿಫ್ಟ್ ತಂದ. ಸ್ವಲ್ಪ ಹೊತ್ತಾದ್ಮೇಲೆ ಸ್ಟೀವನ್, ಜೂಲಿಯನ್, ಸ್ಯಾಂಡಿ ಮತ್ತೆ ಆಂಡಿ ಮನೆಗ್ ಬಂದಾಗ ಕಸ್ಲಿ ಅವ್ರನ್ನ ಪ್ರೀತಿಯಿಂದ ಮಾತಾಡಿಸ್ದ.
ಹಲೋ ಸ್ಟೀವನ್, ಈ ಗಿಫ್ಟ್ ನಿಮ್ಗೆ. ನಮ್ ಮನೇನ ನೀಟಾಗಿ ಇಟ್ಕೊಂಡಿದ್ಕೆ thanks.
Thank you Kasli.
ಈ ಗಿಫ್ಟ್ ನಿಮ್ಗೆ ಜೂಲಿಯನ್. ನನಗ್ ಗೊತ್ತು ನೀವು ತುಂಬಾ ಕಷ್ಟ ಪಡೋದ್ರಿಂದಾನೇ ಈ ಹೂ ತೋಟ ಚೆನ್ನಾಗಿರೋದು.
Thanks Kasli.
Sandy, ನಿಮ್ ಕೆಲ್ಸ ತುಂಬಾನೇ ಮುಖ್ಯ. ಮನೆಯಿಂದ ಕಸ ತಗೊಂಡ್ ಹೋಗ್ತಿರೋದ್ಕೆ ತುಂಬಾ thanks. Thank you aunty, ನಮ್ಗೆಲ್ಲ ರುಚಿಯಾದ ಅಡ್ಗೆ ಮಾಡಿದ್ದಕ್ಕೆ. ನಾನ್ ನಿಮ್ಮೆಲ್ಲರ ಜೊತೆ ತುಂಬಾ ಕೆಟ್ಟದಾಗ್ ನಡ್ಕೊಂಡೆ, ಸಾರಿ.
ಪರ್ವಾಗಿಲ್ಲ ಕಸ್ಲಿ.
ಆವತ್ತಿಂದ ಕಸ್ಲಿ ಕೆಲ್ಸದವ್ರ ಜೊತೆ ತುಂಬಾ ಗೌರವದಿಂದ ಮತ್ತೆ ಪ್ರೀತಿಯಿಂದ ಮಾತಾಡ್ತಿದ್ದ. ಅದ್ರಿಂದ ಎಲ್ರಿಗೂ ತುಂಬಾ ಖುಷಿ ಆಯ್ತು.
Yummy!
ಕಸ್ಲಿ ಅಮ್ಮಂಗೂ ಸಹ ತುಂಬಾನೇ ಸಂತೋಷ ಆಯ್ತು.
Thank you, thank you, good bye.
ಇಲ್ ಕೇಳಿ ಗೆಳೆಯರೇ, ನಾನು ನಿಮ್ಗೋಸ್ಕರ ನನಗ್ ತುಂಬಾ ಇಷ್ಟವಾದ ಬ್ರಾಕ್ಲಿ ಸೂಪ್ ಮಾಡಿದ್ದೀನಿ. ಪ್ಲೀಸ್ ಟೇಸ್ಟ್ ಮಾಡಿ, ಇದು ತುಂಬಾ ರುಚಿಯಾಗಿದೆ.
ನಂಗ್ ತುಂಬಾ ಹಸುವಾಗ್ತಿದೆ ಕಸ್ಲಿ, ಆದ್ರೆ ನಂಗೆ ಸೂಪ್ ಬೇಡ, ನಾನ್ ಪಿಜ್ಜಾ ಮತ್ತೆ ಕೇಕ್ ಮಾತ್ರ ತಿಂತೀನಿ.
ಕಸ್ಲಿಗೆ ತುಂಬಾ ಸಿಟ್ ಬಂತು.
ಅಜ್ಜಿ ಕೂತ್ಕೊಂಡು ಬಟ್ಟೆ ಹೊಲಿತಿದ್ರು. ಇದ್ದಕ್ಕಿದ್ದಂತೆ ಸೂಜಿ ಕೆಳಗಡೆ ಬಿದ್ದೋಯ್ತು.
ಓ ದೇವ್ರೇ, ನನ್ ಸೂಜಿ ಕೆಳಗ್ ಬಿದ್ದೋಗಿದೆ, ನನಗ ಸಿಗ್ತಾನೇ ಇಲ್ಲ. ಈಗ ಅದನ್ನ ಎಲ್ಲಿ ಅಂತ ಹುಡುಕ್ಲಿ?
ಇಲ್ಲಿ ಬಿಡು ಅಜ್ಜಿ, ನಾನ್ ಹುಡುಕ್ತೀನಿ. ಓ ಸತ್ಯದ ಮರವೇ, ಜೆರಡ್ ನನ್ನ ಕಾರ್ ಕದ್ಬಿಟ್ಟ.
ಹೇ ಕಸ್ಲಿ, ಏನ್ ಮಾಡ್ತಾ ಇದ್ಯಾ?
ನೀನ್ ಮಾಡಿದ್ದನ್ನ ಸತ್ಯದ ಮರಕ್ಕೆ ಹೇಳ್ತಾ ಇದ್ದೀನಿ.
ಸತ್ಯದ್ ಮರನ? ಹ.
ಸತ್ಯದ ಮರವೇ, ಜೆರಡ್ ನನ್ನ ಕಾರ್ ಮತ್ತೆ ಚಾಚಾನ ಡೈನೋ ಕದ್ದಿದ್ದಾನೆ.
ಓ ಇಲ್ಲ ಮರ, ನಾನ್ ಕದೀಲಿಲ್ಲ.
ಸುಳ್ಳು. ಚೂಚು ಮತ್ತೆ ಚಾಚಾ ಪಾರ್ಕಲ್ಲಿ ಆಟ ಆಡ್ತಿದ್ರು. ಅವರು ನಡ್ಕೊಂಡ್ ಬರೋವಾಗ ಒಂದ್ ಬಲೂನು ಅಲ್ಲಿ ಹಾರ್ತಾ ಇರೋದನ್ನ ಚಾಚಾ ನೋಡ್ದ. ತಕ್ಷಣ ಅದ್ರ ಹಿಂದೆನೆ ಓಡೋಕೆ ಶುರು ಮಾಡ್ದ.
ಈ ಬಲೂನ್ ಕೊನೆಗೂ ಸಿಕ್ಬಿಡ್ತು.
ಸ್ವಲ್ಪ ಹೊತ್ತಾದ್ಮೇಲೆ ಚಾಚಾಗೆ ತಾನು ಕಳ್ದೋಗಿದ್ದೀನಿ ಅಂತ ಗೊತ್ತಾಯ್ತು.